ಇವ್ರು ಯಾರು ಅಂತ ನಿಮಗೆ ಗೊತ್ತಾ? ಯೂನಿಫಾರ್ಮ್ ನೋಡಿದರೆ ಗೊತ್ತಾಗುತ್ತೆ ಇವರೊಬ್ಬ army ಆಫೀಸರ್ ಅಂತ, ಲೆಫ್ಟಿನೆಂಟ್ ಕರ್ನಲ್ ಶ್ರೀಕಾಂತ್ ಪ್ರಸಾದ್ ಪುರೋಹಿತ್ ಅಂತ. ಒಂದು ವೇಳೆ ಇವ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನಾವು ಗೊತ್ತು ಮಾಡಿಕೊಳ್ಳೇಬೇಕು. ಮತ್ತು ಇವ್ರು ಯಾರು? ಇವರು ಸಾದ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅಂತ. ಇವರಿಬ್ಬರನ್ನ ಈಗ ನಾನು ಯಾಕೆ ತೋರಿಸ್ತಾ ಇದ್ದೀನಂದರೆ, ಇವರು ಸತತವಾಗಿ 17 ವರ್ಷಗಳ ಕಾಲ ಲೀಗಲ್ ಬ್ಯಾಟಲ್, ಕಾನೂನು ಹೋರಾಟವನ್ನು ಮಾಡಿ ಕೋರ್ಟ್ನಿಂದ ಬಿಡುಗಡೆಗೊಂಡು ಹೊರಗಡೆ ಬಂದಿದ್ದಾರೆ. ಯಾಕೆ ಈ army ಆಫೀಸರ್ ಮತ್ತು ಈ ಸನ್ಯಾಸಿನಿ ಯಾಕೆ ಜೈಲಿಗೆ ಹೋದರು ಅನ್ನೋ ತಿಳ್ಕೊಳ್ಳೋದು ಬಹಳ ಮುಖ್ಯ. 2008ರಲ್ಲಿ ನಾಸಿಕ್ನ ಹತ್ತಿರ ಇರತಕ್ಕಂಥ ಮಾಲೆಗಾಂವ್ ಅನ್ನುವಲ್ಲಿ ರಂಜಾನ್ ನಡೀತಿರುವಾಗ, ರಂಜಾನ್ ಹಬ್ಬದ ಕೊನೆಯ ದಿನದ 2 ದಿನ ಮುಂಚೆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಆ ಬಾಂಬ್ ಬ್ಲಾಸ್ಟ್ನಲ್ಲಿ 6 ಜನ ಸತ್ತೋಗ್ತಾರೆ, 101 ಜನರಿಗೆ ಗಾಯಗಳಾಗುತ್ತೆ. ಆಗ ಅಲ್ಲಿನ ಪೊಲೀಸ್ ATS ಅವರನ್ನು ಅರೆಸ್ಟ್ ಮಾಡುತ್ತೆ. ಬಾಂಬ್ ಬ್ಲಾಸ್ಟ್ನಲ್ಲಿ ಇವರು ತೊಡ್ಕೊಂಡಿದ್ದಾರೆ ಅನ್ನುವ ಆರೋಪದ ಮೇಲೆ ಇವರನ್ನ ಜೈಲಿಗೆ ಹಾಕ್ತಾರೆ. ಲೆಫ್ಟಿನೆಂಟ್ ಕರ್ನಲ್ ಪುರೋಹಿತ್ ಅವರು 9 ವರ್ಷ ಜೈಲಲ್ಲಿರ್ತಾರೆ. 9 ವರ್ಷ. ಪ್ರಜ್ಞಾ ಸಿಂಗ್ ಠಾಕೂರ್ ಕೂಡ ಒಳಗಡೆ ಇದ್ದು ಅವ್ರು ಹೊರಗಡೆ ಬಂದ ಮೇಲೆ ಹೇಳಿದರು, ಪೊಲೀಸರು ಒಳಗಡೆ ಅವರನ್ನ ಯಾವ ರೀತಿ ಟಾರ್ಚರ್ ಕೊಟ್ಟರು ಅಂತ.
ಅರೆಸ್ಟ್ ಆದ 24 ಗಂಟೆಯಲ್ಲಿನೇ ಪೊಲೀಸರು ಆರೋಪಿಯನ್ನು ಕೋರ್ಟಿಗೆ ಹಾಜರುಪಡಿಸಬೇಕು ಅಂತ ನಿಯಮ ಇದ್ದರೂ ಕೂಡ ಇವರನ್ನು 13 ದಿನಗಳವರೆಗೆ ಕಾನೂನು ಬಾಹಿರವಾಗಿ ಕಸ್ಟಡಿಯಲ್ಲಿ ಇಟ್ಕೊಂಡು ಬೆಲ್ಟಿನಿಂದ ಬಾಸುಂಡೆ ಬರುವ ಹಾಗೆ ಇವರಿಗೆ ಸತತವಾಗಿ 7 ದಿನ ಹೊಡೆದರಂತೆ. ಸಿಕ್ಕಾಪಟ್ಟೆ ಹೊಡೆದು ಟಾರ್ಚರ್ ಕೊಟ್ಟು ಒಪ್ಪಿಕೋ ಒಪ್ಪಿಕೋ, ನೀನೇ ಮಾಡಿದಂತ ಒಪ್ಪಿಕೋ ಅಂತ ಹೇಳಿ ಇವರಿಗೆ ಟಾರ್ಚರ್ ಕೊಟ್ಟರು. ಇವರು ಮಾತ್ರ ಬಗ್ಲಿಲ್ಲ, ಜಗ್ಲಿಲ್ಲ. ಇದರಿಂದಾಗಿ ಇದು ಒಂದು ದೊಡ್ಡ ಷಡ್ಯಂತ್ರ ಇತ್ತೇನೋ ಅನ್ನುವ ಅನುಮಾನ ಬಂದೇ ಬರುತ್ತೆ ನಮಗೆ.
ಆಮೇಲೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಸಿಗುತ್ತೆ ಅವರಿಗೆ 9 ವರ್ಷದ ನಂತರ. ಹೊರಗಡೆ ಬರ್ತಾರೆ, ಮತ್ತೆ ಕೇಸ್ ನಡೆಯುತ್ತೆ. 17 ವರ್ಷಗಳ ಕಾಲ ಸತತವಾಗಿ ಹೋರಾಡಿದ ಮೇಲೆ ಬೆನಿಫಿಟ್ ಆಫ್ ಡೌಟ್ ಮೇಲೆ, ಅಂದರೆ ಪೊಲೀಸರು ಪ್ರಬಲವಾದ ಸಾಕ್ಷ್ಯಾಧಾರಗಳನ್ನು ಕೊಡದೆ ಇದು ಒಂದು ತರಹ ಷಡ್ಯಂತ್ರ ಇರಬಹುದು ಅನ್ನುವ ಥರನೂ ಇದು ಕಾಣಿಸ್ತಾ ಇದೆ. ಹಾಗಾಗಿ ಇವರು ಆರೋಪಿಗಳಂತ ತೀರ್ಮಾನ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಜಡ್ಜ್ ಅವರನ್ನು ಬಿಡುಗಡೆಗೊಳಿಸ್ತಾರೆ NIA ಕೋರ್ಟ್ನಿಂದ. ಈಗ 6 ಜನ ಏನು ಸತ್ತಿದ್ರಲ್ಲ, ಅವರ ಕುಟುಂಬದವರು ಹೈಕೋರ್ಟಿಗೆ ಮತ್ತೆ ಹೋಗ್ತಿದ್ದಾರೆ. ಅಂದರೆ ಈಗ ಇನ್ನೂವರೆಗೂ ಈ ಕೇಸ್ ಮುಗ್ದಿಲ್ಲ, ಇನ್ನೂ ಹೀಗೆ ಮುಂದಕ್ಕೆ ಹೋಗುತ್ತೆ ಇದು ಕೇಸ್. ಇದರಲ್ಲಿ 2 ಪ್ರಬಲವಾದ ಪಕ್ಷ ಇದೆ. ಒಂದು, ಇವರು ಏನೂ ಮಾಡಿಲ್ಲ, ಎಲ್ಲವೂ ಆಗಿನ ಸರ್ಕಾರ. ಈ ಭಯೋತ್ಪಾದನೆ ಅನ್ನೋದು ಕೇವಲ ಒಂದು ರಿಲಿಜನ್ಗೆ, ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಅದು ಬೇರೆ ಧರ್ಮಗಳಲ್ಲಿ ಕೂಡ ಇರಬಹುದು ಅಂತ ಅದನ್ನು ಜನರಿಗೆ ತೋರಿಸ್ಬೇಕು ಅಂತ ಹೇಳಿ ಇದು ಒಂದು ಷಡ್ಯಂತ್ರ ಮಾಡಿದ್ರು ಅಂತ ಒಂದು ಪಕ್ಷ ಹೇಳುತ್ತೆ. ಯಾಕಂದರೆ ಈ ಥರ ಒಬ್ಬ ಸನ್ಯಾಸಿನಿ, ಒಬ್ಬ army ಆಫೀಸರ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಂದರೆ ನಂಬೋಕೆ ಅಸಾಧ್ಯ ಅಂತ. ಆದರೆ ಜಡ್ಜ್ ಏನು ಹೇಳ್ತಾರಂದರೆ, ಇವರು ಆ ಕೇಸ್ನಲ್ಲಿ ತೊಡಕೊಂಡಿರೋಕ್ಕೆ ಸಾಧ್ಯತೆ ಇದೆ, ಆದರೆ ಬರೀ ಸಸ್ಪಿಷನ್ ಮೇಲೆ, ಅನುಮಾನದ ಮೇಲೆ ನಾವು ಇವರ ಆರೋಪಿಗಳಂತ ಸಿದ್ಧ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಮೊದಲು ಹೇಳಿಕೆ ಕೊಟ್ಟಿರ್ತಕ್ಕಂಥ ವಿಟ್ನೆಸಸ್ ಏನಿದ್ರು ಅವ್ರ ನಂತರದಲ್ಲಿ ತಮ್ಮ ಸ್ಟೇಟ್ಮೆಂಟನ್ನು ಬದಲಾಯಿಸಿದರು. ಬಾಂಬ್ ಬ್ಲಾಸ್ಟ್ ಆಗಿದ್ದಂತೂ ನಿಜ, ಯಾರು ಬ್ಲಾಸ್ಟ್ ಮಾಡಿದರು ಅನ್ನೋದಕ್ಕೆ ಪುರಾವೆಗಳೇ ಇಲ್ಲ. ಅಂದರೆ ಪುರಾವೆಗಳನ್ನು ವೀಕ್ ಮಾಡಿದ್ರ ಪೊಲೀಸರು ಗೊತ್ತಿಲ್ಲ, ಅಥವಾ ಆಗಿನ ಸರ್ಕಾರದಲ್ಲಿದ್ದವರು ತುಂಬ ಚೆನ್ನಾಗಿ ಒಂದು ಷಡ್ಯಂತ್ರವನ್ನು ಪ್ಲ್ಯಾನ್ ಮಾಡಿ ಇವರನ್ನು ಸಿಗಾಕ್ಸಿದ್ರ. ಒಟ್ಟು ಕೇಸರಿ ಭಯೋತ್ಪಾದನೆ ಅನ್ನೋದು ಕೂಡ ಒಂದಿದೆ ಅಂತ ಸಾಧಿಸಬೇಕಾಗಿತ್ತು, ಅದಕ್ಕೋಸ್ಕರ ಇದನ್ನು ಮಾಡಿದ್ರ ಗೊತ್ತಿಲ್ಲ. ಆದರೆ 17 ವರ್ಷಗಳ ನಂತರ ನಮ್ಮ ಒಬ್ಬ ಯೋಧ, ನಮ್ಮ ಒಬ್ಬ army ಆಫೀಸರ್, ಆಗ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದರು, ಈಗ ಅವರಿಗೆ ಪದೋನ್ನತಿ ಮಾಡಿ ಒಂದು ಪ್ರಮೋಷನ್ ಕೊಟ್ಟು ಕರ್ನಲ್ ರ್ಯಾಂಕನ್ನು ಅವರಿಗೆ ಕೊಟ್ಟಿದ್ದಾರೆ. ಈಗ ಅವರಿಗೆ ಇನ್ನೂ ಸರ್ವಿಸ್ ಬಹಳ ಉಳಿದಿಲ್ಲ, ಆದರೂ ಕೂಡ ನಿರಪರಾಧಿ ಅಂತ ಹೊರಗಡೆ ಅವರು ಬಂದ ಮೇಲೆ army ಯಲ್ಲಿ ಮತ್ತೆ ಅವರಿಗೆ ಯೂನಿಫಾರ್ಮನ್ನು ಕೊಡಲಾಗಿದೆ, ಅವರ ಜಾಗವನ್ನು ಅವರಿಗೆ ಕೊಟ್ಟು ಮತ್ತೆ ಒಂದು ಪದೋನ್ನತಿಯನ್ನು ಮಾಡಿಸಲಾಗಿದೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದೇನೆಂದರೆ, ಒಂದು ವೇಳೆ ಇವರು ರಿಯಲಿ ನಿರಪರಾಧಿಗಳೇ ಆಗಿದ್ದರೆ, ಯಾರೋ ಇವರನ್ನು ಷಡ್ಯಂತ್ರದ ಮೂಲಕ ಸಿಗಾಕ್ಸಿದ್ರು ಅಂತಂದರೆ ಅವರ ಕೆಲಸದಿಂದ ಅವರು ಹೊರಗಿರಬೇಕಾಯಿತು, ಅವಮಾನವನ್ನು ಅನುಭವಿಸಬೇಕಾಯಿತು, ಜೈಲಲ್ಲಿ 9 ವರ್ಷ ಇರಬೇಕಾಯಿತು, ಎಷ್ಟೊಂದು ಕಷ್ಟಪಟ್ಟರಲ್ಲ ಅಂತ. ಇದು ಬಹಳ ಅನ್ಯಾಯ ಆಗ್ಬಿಡುತ್ತೆ. ಇದನ್ನು ನೋಡಿದಾಗ ನಮ್ಮ ನ್ಯಾಯ ವ್ಯವಸ್ಥೆ ಸರಿಯಾಗಿಲ್ವೇನೋ ಅಂತ ಅನಿಸ್ಬಿಡುತ್ತೆ ನನಗೆ. ಈ ಥರ ನಿರಪರಾಧಿಗಳು ಇಷ್ಟಿಷ್ಟು ವರ್ಷನ ಬೇರೆಯವರು ಡೆಲ್ಲಿಯಲ್ಲಿರ್ತಕ್ಕಂಥವರ ದೊಡ್ಡ ದೊಡ್ಡವರು ಅನಿಸ್ಕೊಂಡವ್ರ ಕೇಸುಗಳು ನೋಡಿ
ಎಷ್ಟು ಫಾಸ್ಟಾಗಿ ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ.
ಇವ್ರಿಗೆ 9 ವರ್ಷ ಕಾಯಬೇಕಾತ ಅವರು ಜೈಲಿನಿಂದ ಬೇಲ್ ತಗೊಂಡು ಹೊರಗೆ ಬರಲಿಕ್ಕೆ. ಎಂತಹ ವಿಪರ್ಯಾಸ ನೋಡಿ. ಆದರೂ ಒಂದು ಸಂತೋಷದ ವಿಷಯ ಏನಂತಂದರೆ, ನಮ್ಮ ಆಫೀಸರ್ ಆಗ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದ ಶ್ರೀಕಾಂತ್ ಪ್ರಸಾದ್ ಪುರೋಹಿತ್ ಸರ್ಗೆ ಮತ್ತೆ ಯೂನಿಫಾರ್ಮಲ್ಲಿ ಬರುವಂಗಾಯಿತು. ಮತ್ತೆ ಅವರನ್ನು ನಾವು ಯೂನಿಫಾರ್ಮಲ್ಲಿ ನೋಡ್ತಾ ಇದ್ದೀವಿ ಮತ್ತು ಅದರ ಜೊತೆಗೆ ಒಂದು ರ್ಯಾಂಕನ್ನು ಅಪ್ ಆಗಿದೆ. ಒಂದು ವೇಳೆ ಅವರು ನಿರಂತರವಾಗಿ ಈ ಕೇಸ್ ನಡೆದಿರಲಿಲ್ಲ ಅಂತಂದರೆ ಮೇಲೆ ಇನ್ನೂ ಎಷ್ಟು ಹಂತದ ತನಕ ಅವರು ಪ್ರಮೋಷನ್ಗಳು ಸಿಗ್ತಿದ್ವೋ ಗೊತ್ತಿಲ್ಲ. ಅಂತೂ ಅದನ್ನೆಲ್ಲವೂ ಅವರು ಕಳ್ಕೋಬೇಕಾಯಿತು. ಸದ್ಯಕ್ಕಂತೂ ಒಂದು ಸುಖಾಂತ್ಯ ಆದಂಗಾಗಿದೆ. ನಮ್ಮ ಸರ್ನ ಮತ್ತೆ ನಾವು ಯೂನಿಫಾರ್ಮಲ್ಲಿ ನೋಡ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. A salute you, sir.